ನೋಡ್ರಿ ಫ್ರೆಂಡ್ಸ್, ಡೆಲ್ಲಿದಾಗಿನ ಬದ್ನಿಕಾಯಿ ನೋಡ್ರಿ. ಈಗ ಕಲ್ಲಂಗಡಿ ಬ್ಯಾರೆ ಇಲ್ರಿ, ಬದ್ನಿಕಾಯಿ ಬ್ಯಾರೆ ಇಲ್ರಿ. ಕಿ ಎಷ್ಟೊತ್ತನ ನೋಡ್ರಿ ಕಿ ಹಾಯ್ ಮಾಡಕತ್ತ. ಹಾ, ವಿಡಿಯೋ ಬನಾ ರही. तुम्हारा नाम क्या है?
ಶಿಖಾ.
ಶಿಖಾ. ಆಕಿನ ಹೆಸರು ಶಿಖಾ ಅದ ಅಂತ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs.
Morning.
ಬರ್ರಿ ತಿಂಬಾಗ್ನಾಗ ಏನಾಗ್ತದ, ಏನು ಏನ್ ಸುದ್ದಿ ಅಂತ ಕೇಸಿ ನೋಡಮ್ಮಿ. ಈಗ ಮೂರು ಮಂದಿ ಸಾಬರ್ ನೋಡ್ರಿ, ಚಾ ಬ್ರೆಡ್ ರೀ ಎಲ್ಲರದು ಆಗ್ಯದ. ಚಾಯ್ ಮ್ಯಾಗ ಚರ್ಚೆ ನಡೆದಿತ್ತು, ಅದು ವಿಡಿಯೋ ಮಾಡ್ಲಿಲ್ಲ. ಈಗ ಅಂದ್ರೆ ಮೂರು ಮಂದಿ ನೋಡ್ರಿ ಈಗ ಕೇಕ್ ತಿಲ್ಲತ್ತಾರ. ಈಗ ಏನ್ ಮಾಡತ್ತೀನಿ, ಈಗ ನಾಷ್ಟ ಮಾಡತ್ತೀನಿ ನೋಡ್ರಿ. ಏನ್ ನಾಷ್ಟ ಮಾಡತ್ತೀನಿ ಅಂದ್ರ ಸುಸ್ಲಾ ಮಾಡತ್ತೀನಿ ನೋಡ್ರಿ.
ಮತ್ ಗೈಸ್, ನಾವು ನೋಡತ್ತೀವಿ ಸ್ಕ್ವಿಡ್ ಗೇಮ್ game Squid Game movie ನೋಡತ್ತೀವಿ.
ಹ್ಮ್ ಮಧ್ಯಾಹ್ನದಾಗ ನಾವು ನಾಷ್ಟ ಮಾಡೋರ್ರಿ ನಾವು ಹನ್ನೆರಡು ಒಂದಕ್ಕ.
ಸೀಸನ್ ಟೂ ಸೀಸನ್ ಅವಾಗೆ ನೋಡಿ ಸೀಸನ್ ಟೂ.
ಚಳಿ ಗಾಳಿ ಮಳಿ ರೀ ಡೆಲ್ಲಿದಾಗ ಸಿಕ್ಕಾಪಟ್ಟೆ ನಡೆದದ್ರಿ ಫ್ರೆಂಡ್ಸ್.
ಅದು ಸೀಸನ್ ತ್ರೀ ಆಯತನ
ನೋಡಮ್ರಿ, ಈಗ ಕಂಟಿನ್ಯೂ ಆಗಿ ನೀವು ನಮ್ಮ ಬ್ಲಾಗ್ ನೋಡ್ಕೋತೀರಿ. ಮತ್ತು ಈ ಬ್ಲಾಗ್ನಾಗ ಭಾಳ ಸ್ಪೆಷಲ್ ಆದ ವಿಶೇಷ ಆದಂತ ಫಂಕ್ಷನ್ ಅದ ರೀ, ಆ, ಹಬ್ಬ ಅಂತ ತಿಳ್ಕೋರಿ ನಮ್ಮ ಕಡೆದು, ಹೌದಿಲ್ ಶ್ರೀ? ಆ ಸೊ ಏನದ ಏನು ಏನ್ ಸುದ್ದಿ ಅಂತ ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗ್ತದ ನೋಡ್ರಿ, ಹೌದಿಲ್ಲ?
ಗೈಸ್, ಇಲ್ಲಿ ನಮ್ಮ ಮಮ್ಮಿಗೆ ಬಾಣ ತಿಕ್ಲತ್ತಲ್ಲ.
ಹ್ಮ್ ಈಗ ನಾ ಭಾಳ ತಿಕ್ಲತ್ತೀನ್ರಿ. ಸಂತೋಷ್ ಹಾಸಿಗೆ ತಗದಿ ಮಾಡ್ಕೇಸಿ ಏನ್ರ ಈಗ ನೋಡ್ರಿ ಕಸದು ಗುಡ್ಸ್ಕೊಂಡ್ ಬಿಟ್ಟಾರ. ಮತ್ತ್ ಈಗ ಅವ್ರು ನನಗೆ ಏನ್ ಮಾಡಕತ್ತಾರ ಅಂದ್ರೆ ಟಮಾಟೆ ಉಳ್ಳಾಗಡ್ಡಿ ಎಲ್ಲ ಹೋಗ್ಕೊಡ್ಲತ್ತಾರ. ಆಮೇಲೆ ಸುಸ್ಲಾದು ಮಾಡ್ಕೋತೇವಿ ನೋಡ್ರಿ. ಸಂಡೇ ದಿನ ನೋಡ್ರಿ ಇಬ್ರು ಒಬ್ರಿಗೊಬ್ರು ಭಾಳ ಹೆಲ್ಪ್ ಮಾಡ್ಕೋತೀವ್ರಿ. ಈಗ ಏನು ಬಟ್ಟೆ ತೆಗಿಬೇಕಾದ್ರೆ ಏನಿಲ್ರಿ, ಬರೀ ಈಗ ನಾಲ್ಕು ಜನ ಈಗ ನಾಷ್ಟ ಮಾಡ್ಕೇಸಿಂದ ಸ್ನಾನ ಮಾಡ್ಕೊಂಡ್ಬಿಡ್ತೀವಿ. ಮತ್ತೆ ನಾ ಏನ್ರಿ ಅಡ್ಗೆ ಗಿಡಿಗೆ ನೋಡ್ಬೇಕು ನೋಡ್ರಿ ಫ್ರೆಂಡ್ಸ್.
ಪಾಪ ಏನ್ ಮಾಡ್ಲತ್ತಿ?
ಹ್ಮ್ ಉಳ್ಳಾಗಡ್ಡಿ ಬೆಳತ್ತೀನಪ್ಪ ನಾಷ್ಟ ಮಾಡಕ.
ಹ್ಮ್ ನೋಡಿ ಗೈಸ್, ನಮ್ಮ ಪಪ್ಪ ಮತ್ತು ಚಿಕ್ಕಿ ವೆಜಿಟೇಬಲ್ ಹೊಳದ್ಕೋತ ಮೂವಿ ನೋಡತ್ತಾರ.
ನೋಡ್ರಿ ಫ್ರೆಂಡ್ಸ್, ಹೊರಗಿನ ವಾತಾವರಣ ಹೆಂಗದ ನೋಡ್ರಿ. ಈಗ ಗಾಳಿ ಹೆಂಗ್ ಬೀಸ್ಲತ್ತದ ನೋಡ್ರಿ, ಎಕ್ದಮ್ ತಣ್ಣ ಗಾಳಿ ಬೀಸ್ಲತ್ತದ್ರಿ ಫ್ರೆಂಡ್ಸ್. ನೋಡ್ರಿ ಈಗ ಮಳಿ ಬರೋದು ಹೋಗೋದು ಬರೋದು ಹೋಗೋದು ಮಾಡಕತ್ತದ ನೋಡ್ರಿ. ಇದು ನೋಡಿ ಕಬೂತರ್ಗಳು ಎಷ್ಟ್ ಚಂದ ಕಾಣಿಸ್ಲತ್ತವ ನೋಡ್ರಿ. ಈಗ ಈಗ ನಾ ಏನ್ ಮಾಡಕತ್ತೀನಿ ಅಂದ್ರೆ ಈಗ ಸುಸ್ಲಾ ಮಾಡ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಬಡ ಬಡ ಸುಸ್ಲಾ ಮಾಡ್ಕೊತೀನಿ. ಹಳ ತೊಗೊಂಡಿನಿ ಪುಟಾಣಿ, ಶೇಂಗಾ ಮತ್ತು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೆ, ಕರ್ಬೇವು, ಸಾಸ್ವಿ, ಜೀರಿಗೆ, ಉಪ್ಪು, ಅರ್ಶಿಣ ಎಲ್ಲ ತೊಗೊಂಡಿನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಎಣ್ಣೆನೂ ಇಟ್ಬಿಟ್ಟಿನಿ. ಈಗ ಬಡ ಬಡ ನಾ ಏನು ಮಾಡ್ಕೊತೀನಿ, ಈಗ ಪಾಣೆ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ಈಗ ಕರ್ಬೇವನು ಹಾಯ್ಕೊಂಡು ನೋಡ್ರಿ. ಈಗ ಮೆಣಸಿನ್ಕಾಯಿ, ಶೇಂಗಾ ಮತ್ತಂದ್ರೆ ಉಳ್ಳಾಗಡ್ಡಿ ಎಲ್ಲ ಜೊತೆನೇ ಹಾಯ್ಕೊತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ನಾ ಮೆಣಸಿನ್ಕಾಯಿ, ಶೇಂಗಾ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕೀನಿ. ಈಗ ಚಂದ ಫ್ರೈ ಮಾಡ್ಕೊತೀನಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಈಗ ಮತ್ತು ಚಂದನತ್ತ ಈಗ ಮಸಾಲೆನೂ ಫ್ರೈ ಆಗ್ಯದ. ಮತ್ತು ಈಗ ಏನು ಮಾಡ್ತೀನಿ ಅಂದ್ರೆ ಇದ್ರಾಗೆ ಸುಸ್ಲ ಹಾಕೊಂಡ್ಬಿಡ್ತೀನಿ. ಪುಟಾಣಿ ಹಿಂಡಿ ಹಾಕಿ ಕರ್ಬೇವು ಹಾಕಿ ಗರ ಗರ ತಿರ್ಗಿಸ್ಕೊಂಡಂದ್ರೆ ನೋಡ್ರಿ ಸುಸ್ಲ ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ಸುಸ್ಲ ಹಾಕೊಂಡ್ಬಿಟ್ಟಿನಿ, ಅಳ ತೊಯ್ಸ್ ಹಾಕೊಂಡಿನಿ, ಪುಟಾಣಿ ಹಿಂಡಿ, ಕರ್ಬೇವು ಎಲ್ಲ ಇದು ಕೊತ್ತಂಬರಿ ಹಾಕೊಂಡಿನಿ. ಇದಕ್ಕೆ ಚಂದನತ್ತ ತಿರ್ಗಿಸ್ಬಿಡ್ತೀನಿ ರೀ, ಸುಸ್ಲ ರೆಡಿ.
ನಂಗೆ ಭಾಳ ಇಷ್ಟ ಸುಸ್ಲ.
ಹ್ಮ್
ಅವತ್ತಿನ ದಿನ ಅಲ್ಲಿ ಹೋಗಿದ್ಲ ಮಮ್ಮಿನಿ ಕೆಲ್ಸಕ್ಕ, ತೋ ಪಪ್ಪ ಸುಸ್ಲಾ ಮಾಡಿರು, ನಂಗೆ ಇನ್ನ ಬೇಕಿತ್ತು ಖಲಾಸೆ.
ಹ್ಮ್ ಹ್ಮ್ ಪರವಾಗಿಲ್ಲ ತೊಪ್ಪ, ಈಗ ಮನ ತುಂಬಾನೇ ಮಾಡ್ಲತ್ತೀನಿ. ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ನಮ್ದು ಗ್ಯಾಸ್ ಖಲಾಸ್ ಆಗ್ಯದ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಈಗ ಸುಸ್ಲಾ ರೆಡಿ ಆಗ್ಯದ ನೋಡ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್. ಉತ್ತರ ಕರ್ನಾಟಕ ಮಂದಿ ಮನ್ಯಾಗ ಎಲ್ಲರ ಮನ್ಯಾಗ ನೋಡ್ರಿ ಮಸ್ತನತ ಸುಸ್ಲಾ ಅಂದ್ರೆ ಫೇಮಸ್. ಸುಸ್ಲಾ ಉಪ್ಪಿಟ್ಟು ಇಲ್ಲಂದ್ರೆ ನಡೆಯಂಗೇ ಇಲ್ಲ. ಇದು ಮಾನ್ಕಾಯಿ ಉಪ್ಪಿನಕಾಯಿ, ಇದು ನಿಂಬಿಕಾಯಿ, ಇದು ಮೊಸರು ಉಪ್ಪೆಲ್ಲ ಇಟ್ಕೊಂಡು ಕೂತೀವಿ ನೋಡ್ರಿ. ಬರ್ರಿ ನಾಷ್ಟ ಮಾಡಮ್.
ನೋಡ್ರಿ ಫ್ರೆಂಡ್ಸ್, ಸಂತೋಷ್ ಅವ್ರ ಮಾಮನ ಹೊಲದಾಗ ನೋಡ್ರಿ ಕಬ್ಬಿಗೆ ಮತ್ತದ ಬೋರೆಲ್ ಪೂಜಾ ಮಾಡ್ಯಾರ ನೋಡ್ರಿ, ಲಕ್ಷ್ಮೀ ಪೂಜಾ ಮಾಡ್ಯಾರ ನೋಡ್ರಿ. ಹಂಗಂತ ಕೆಸಿಂದ್ರ ನಮ್ಮ ಅತ್ತೆರಿನೂ ಮುತ್ತೈದೆ ಉಳ್ಳಕ್ ಪ್ರತಿ ವರ್ಷ ಅವ್ರು ಕರೀತಾರಲ್ರಿ ನಮ್ಮ ಮಾಮವರು. ತೋ ನೋಡ್ರಿ ಈ ವಿಡಿಯೋ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ, ನಿಮಗೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತದ. ಒಂದು ಫ್ಯಾಮ್ಲಿದಾಗ ಬಡವರೇ ಇರಲಕ್ರಿ, ಅದ್ರ ಅದ್ರಾಗ ನೊಂದು ಪ್ರೀತಿ ಅನ್ನೋದು ಇರ್ತದ, ನಂಬಿಕೆ ಅನ್ನೋದು ಇರ್ತದ, ಆ ಫ್ಯಾಮ್ಲಿ ಭಾಳ ಸುಖವಾಗಿ ಸಾಕ್ತದ ಅಂತಾರೆ ನೋಡ್ರಿ. ಅದು ಇದ್ರಾಗ ನಿಮಗೆ ಕಾಣಿಸ್ತದ ನೋಡ್ರಿ. ನೀವು ಕಂಟಿನ್ಯೂ ಆಗಿ ನೋಡ್ರಿ, ನಿಮಗೆ ಭಾಳ ಖುಷಿ ಆಗ್ತದ ನೋಡ್ರಿ ಫ್ರೆಂಡ್ಸ್.
ಬಾಯ್ ಮಾಡಿ. ಹಾಂ, ಆಯ್ತು. ಹ್ಞೂ ನಮ್ಮ ಬಜ್ಜಿ ಪಿಜ್ಜಿ ನೋಡ್ಬೇಕಲ್ಲಣ್ಣ, ಅಡ್ಗೆ ಅಡ್ಗೆ ನೋಡ್ಬೇಕು, ಅಡ್ಗೆ ಅಡ್ಗೆ
ಹಾ, ಈ ಕಡೆದೆಲ್ಲ ತೋರಿಸ್ರಿ ಈ ಕಡೆ. ಈ ಕಡೆದ್ರಿ ಇವರು ಇವರು ಅಡಿಗೆ ಭಟ್ರಿ ಇವರು ಮೇನ್ ಎಲ್ಲಾ ಸರಬರಾಜು ಇಲ್ಲಿ.
ಅಲ್ಲಿ ಬೇರೆದವ್ರು ಹೋಗ್ತಾರೆ ಅವ್ವ.
ಹಾ, ಒಬ್ಬಟ್ಟು ಇವು ಕುರುಡಿಗಿ ಅದು ಎಲ್ಲ ರೀ, ಬಜ್ಜಿ ರೀ ಅಲ್ಲಿ ಅದ ನೋಡ್ರಿ ಬಜ್ಜಿ. ಹಾ, ಈ ಫೋಟೋಗ್ರಾಫರ್ ಆ ಕಡೆ ಬಜ್ಜಿ ಈ ಕಡೆ ತೋರಿಸ್ರಿ.
ಬಜ್ಜಿ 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 ಕಿದು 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 ಕಿದು.
ಅದು ಅನ್ನ, ವೈಟ್ ರೈಸ, ಹಾ ಬಜ್ಜಿ ಮತ್ತ ತುಪ್ಪ. ಇದು ಜಿ ಆರ್ ಬಿ ತುಪ್ಪ ತೋರಿ ಈ ಕಡೆ.
ಹ್ಞೂ, ಅದು ತುಪ್ಪ.
ರೈಸ್ ತೋರಿ, ರೈಸ್ ತೋರಿ, ವೈಟ್ ರೈಸ. ಈ ಕಡೆ ಈ ಮಂದಿ ತೋರಿ.
ಫೋನ ಉಂಡಿಂದ ಅವನಿಗೆ ಹಾಕ್ರಿ ಮೊದ್ಲು.
ಇದು ಹೋಗಲ್ಲ ನಂಗೆ.
ಸಾಕು, ಒಂದು ತುತ್ತು ಇಡ್ರಿ.
ನಿನಗ ಎಡೀಗ
ಹ್ಞೂ
ಸಾಕ್ ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ,
ಬಿಡು ಬಿಡು, ಐತಿ ಬಿಡು. ಅಲ್ಲಿ ಇದು ಮಾಡತ್ತಾರ ನಿಂದ್ರಿ.
ಹ್ಞೂ, ಫೋಟೋ.
ಸಾಕ್ ಬಿಡ್ರಿ. ಎಲ್ಲ ಬಂದ್ರಿ ಫೋಟೋದಾಗ ಫೇಸ್ಬುಕ್ನಾಗ.
ಹ್ಞೂ.
ಆಕಿ ನಮ್ಮ ಮೊಯ್ನಿ ಇದ್ದಾಗ.
ಮೊದಲೇ ನೋಡಿರಲ್ರಿ, ಅದು ಕಬ್ಬಿನ ಪೂಜೆ ಮಾಡಿದ್ರಿ. ಇದು ಅದ ನೋಡಿ, ಇದು ಲಕ್ಷ್ಮೀ ಪೂಜೆ ಮಾಡ್ಯಾರ ಅಂತ ನೋಡ್ರಿ ಅವರು. ಅವ್ರು ಏನಂತಾರ, ಅವ್ರ ಹೊಲ್ದಾಗ ನೋಡ್ರಿ ಲಕ್ಷ್ಮಿ ಅದಲ್ರಿ, ಹಂಗಂತ ಕೆಸಿಂದ ಪೂಜೆ ಮಾಡ್ಯಾರ ಅವರು. ಭಾಳ ಖುಷಿ ಆಗ್ತದಿಲ್ರಿ ಫ್ರೆಂಡ್ಸ. ನೋಡ್ರಿ, ಬಡವರ ಮನೆಗೆ ಊಟಕ್ಕೆ ಹೋಗ್ಬೇಕಂತ, ಶ್ರೀಮಂತರ ಮನೆ ನೋಡೋಕೆ ಹೋಗ್ಬೇಕಂತ. ನಮ್ಮ ಕಡೆಗೆ ನೋಡ್ರಿ ಒಂದು ಗಾದಿ ಮಾತದ, ಇದು ಎಷ್ಟು ಸರಿ ಅದ ಎಷ್ಟು ತಪ್ಪದ ನನಗದು ಗೊತ್ತಿಲ್ಲ.
ಹ್ಞೂ.
ಬಟ್ ನಾವು ಮಾತ್ರ ಭಾಳ ಬಡವರಿದ್ದು ಅಂದ್ರೆ ಭೀ ನಮ್ಮ ಮನ್ಯಾಗ ನೋಡ್ರಿ ಉಳ್ಳಕ ತಿಲ್ಲಕ ಎದಕ್ಕೂ ಕಮ್ಮಿ ಇಲ್ಲ.
ಯಾವ?
ಕೆಲವೊಂದು ಜನ ಅಂತಾರೆ ಎಷ್ಟು ದಿಮಾಕ್ಲೆ ಮಾತಾಡ್ತಾರೆ ಚಪ್ಪರ ಮನೆಗೆ.
ತುಪ್ಪ ಎಲ್ಲರೂ ಮೊದಲೇ ಮನುಷ್ಯ.
ಆದರೆ ಈ ದೇವರ ಆಶೀರ್ವಾದ ಯಾವಾಗ ಭೀ ನಮ್ಮ ಮನೆ ಮ್ಯಾಗನೂ ಅದ, ನಿಮ್ಮ ಮನೆ ಮ್ಯಾಗನೂ. ನಾ ಏನು ಹುಚ್ಚಿಗಿಟ್ಟಿ ಪಡಂಗಿಲ್ಲ ನಿಮ್ಮಿಂದ. ಆದ್ರೆ ನಾ ದೇವ್ರಿಗೆ ಒಂದೇ ಒಂದು ಏನು ಬಿಡ್ಕೋತೀನಿ ಅಂದ್ರೆ, ಎಲ್ಲರಿಗೆ ಚಂದ ಇಡ್ರಪ್ಪ ತಂದೆ ತಾಯಿ, ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ. ಮತ್ತು ಇನ್ನೊಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನೋಡ್ರಿ, ನನಗೆ ಇಷ್ಟ ಒಳ್ಳೆ ಅತ್ತಿ ಮಾವ ಸಿಕ್ಕ್ಯಾರಲ್ರಿ, ಯಾವಾಗ ಭೀ ದೇವ್ರವ್ರಿಬ್ರಿಗೆ ಚಂದ ಇಡಲಿ. ಆ್ಯಂಡ್ ನಮ್ದು ಖುಷಿ ಮ್ಯಾಗ, ನಮ್ಮ ಪ್ರೀತಿ ಮ್ಯಾಗ, ನಮ್ಮ ಮನೆ ಮ್ಯಾಗ ಯಾರ್ದು ನೆದರ್ ಬೀಳ್ಲಾರ್ದಂಗೆ ಬೀಳಾರ್ದಂಗೆ <laughs> ಇಟ್ಕೊಲಿ ಅಂತ ಕೇಸಿ ಹೇಳಕತ್ತೀನಿ ರೀ. ಇಮೋಷನಲ್ ಆತೀನಿ, ಏನು ಹೇಳ್ಬೇಕು ಅನ್ನೋದೇ ನನಗೆ ಗೊತ್ತಾಗಲ್ಲ ಆಗ್ಯದ್ರಿ. ಬಟ್ ಭಾಳ ಖುಷಿ ಆಗ್ಲತ್ತದ. ಇದು ನಮ್ದೆಲ್ಲ ಹೊಲಗಳವ ನೋಡ್ರಿ. ಸಂತೋಷ್ ಅವ್ರ ಮಾಮನ ಹೊಲ, ನಮ್ಮ ಹೊಲ ಎಲ್ಲ ಆಜು ಬಾಜುನೇ ಅವ ನೋಡ್ರಿ ಫ್ರೆಂಡ್ಸ್.
ಹ್ಞೂ.
ಈಗ ನಮ್ಮ ಹೊಲ್ದಾಗ ಏನು ಹಾಕ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ಬಟ್ ನಮ್ಮ ಹೊಲ್ದಾಗ ಎಲ್ಲ ನೇಗಲದು ಎಲ್ಲ ಟ್ರ್ಯಾಕ್ಟರ್ ಅದು ಎಲ್ಲ ಹೊಡ್ಸ್ಯಾರತ್ತ.
ಹ್ಞೂ.
ಹತ್ತಿ ತೊಗರಿ ಇತ್ತು ನೋಡ್ರಿ ಫ್ರೆಂಡ್ಸ್ ನಮ್ಮ ಹೊಲ್ದಾಗ.
ಹ್ಞೂ.
ಏನ ಏನೇನು ಮಾಡ್ತಾರೋ ಏನೇನು ಬಿಡ್ತಾರೋ ಗೊತ್ತಿಲ್ಲ ನೋಡ್ರಿ.
ನೋಡ್ರಿ ನನ್ನ ಮತ್ತು ಮಿಕ್ಕಿದ ಕಾಲಿಂದು ಉಗುರು ಕಟ್ ಮಾಡ್ಲತ್ತಾರ ನೋಡ್ರಿ. ನಂದಾಗದೀಗ ಮಿಕ್ಕಿದ್ ನಡ್ಲತ್ತದ ನೋಡ್ರಿ. ಎಷ್ಟು ಬ್ಯಾನಿ ಅಲ್ಲತ್ತ ನೋಡ್ರಿ ಸುಮ್ಮನೆ.
चलेगा।
ಇಲ್ಲಿ ನೋಡ್ರಿ ಇವ್ರಿಬ್ರು ಸಾಬರೀಗ ಇಲ್ಲಿ ಆಟ ಆಡಕತ್ತಾರ ನೋಡ್ರಿ ಫ್ರೆಂಡ್ಸ್.
एक ऊपर वाला रेस्टोरेंट खुल गया। यहाँ से वो
ಸ್ನಾನ ಮಾಡ್ರು ಅಂತಂದ್ರ ಮಾಡಲಾಗ್ಯಾರ ನೋಡ್ರಿ ಇಬ್ರು.
अबे मारना डाइस
ಹೊರಗೆ ವಾತಾವರಣ ರೀ ಭಯಂಕರ ಅದ ನೋಡ್ರಿ ಈಗ.
खेल।
ಚಳಿ ಚಳಿ ಫುಲ್ ಗಾಳಿ ಚಳಿ ಫುಲ್ ಜೋರ್ ಬಿಸಿಲತ್ತದ.
एक दो तीन चार पाँच छः। ओहो
ನಾನು ನೋಡ್ರಿ ಫ್ರೆಂಡ್ಸ್, ಈಗ ನಾಷ್ಟ ಅದು ಎಲ್ಲ ಆದ್ಬೇಕ ಚಂದ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಶಿಸ್ತನತ್ತ ನೋಡ್ರಿ.
एक
ಈಗ ನಾ ಕುಂತು ಬಿಟ್ಟಿ ನೋಡ್ರಿ.
चल हट।
मुझे याद है।
ಇವ್ರು ಮೂರು ಮಂದಿ ನೋಡ್ರಿ ಒಟ್ಟ ಮೈ ತಕೊಲಾಗ್ಯಾರ ನೋಡ್ರಿ.
अब एक दो तीन चार पाँच।
ಈಗ ಇವ್ರಿಬ್ರು ಇಲ್ಲಿ ತಳಗ ಆಡ್ಲತ್ತಾರ.
ओए जेल में जा, जा जेल में जा, जा जेल में जा, जेल में।
ಇವನ್ ನೋಡ್ರಿ ಈಗ
हाँ अब बैठ जा।
मैं पैसे देता हूँ, मुझे रिहा कर दे ले।
ಸ್ನಾನ ಮಾಡ್ರು ಅಂದ್ರೆ ಮೂರಕ್ ಮೂರು ಮಂದಿ
चल
नहीं होता पैसे देने से।
ಮಾಡಲಾಗ್ಯಾರ ನೋಡಿ. ನಾರೇ ಮಸ್ತನತ್ತ ಹಿಟ್ರ ಮುಂದೆ ಕುಂತು ಬಿಟ್ಟಿನ್ರಿ.
नहीं
ಗರಂ ಗರಂ ಫ್ರೆಶ್ ಅಪ್ ಹಾಕಿ ಚಂದ ಸ್ನಾನ ಮುಗಿಸ್ಕೊಂಡು.
अच्छा हाँ ना, मैं जेल में हूँ।
ಸೊ ಈಗ ಏನು ಕೆಲಸ ಮಾಡಬೇಕು ಅಂತ ಕೇಸಿಂದ್ರ ಯೋಚನೆ ಮಾಡತ್ತೀವಿ ರೀ.
जेल में करना पड़ता है पानी।
ಊರಿಗೆ ಬರೋ ಪ್ಲ್ಯಾನಿಂಗ್ ನಡೆದದ, ಬಟ್ ಯಾವಾಗ ಬರ್ತೀವೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್.
एक दो तीन चार पाँच छः। ओहो।
ನೋಡ್ರಿ ಫ್ರೆಂಡ್ಸ್, ಈಗ ಲಿಡಿಯಾ ಬಂದಳ, ಆಕಿ ಫೇಶಿಯಲ್ ಮಾಡಕ ಅಂತಂದಳ. ಸೊ ಆಕಿಗೆ ನೋಡ್ರಿ ಮಸ್ತ್ ಅನ್ನತ್ತ ನೋಡಿ, ಈಗ ಫೇಶಿಯಲ್ ಮಾಡ್ಲಕತ್ತೀನಿ. ಕೈಸಾ ಲಗ್ ರಹಾ ಹೈ ಆಪ್ಕೋ?
अच्छा लग रहा है।
ಅಚ್ಚಾ ಲಗ್ ರಹಾ ಹೈ? ಇದು ಫೋರ್ತ್ ಸ್ಟೆಪ್ ಅದ, ಜೆಲ್ ಹಚ್ಲತ್ತೀನಿ, ಆಮ್ಯಾಗ ಫೇಸ್ ಪ್ಯಾಕ್. ಈಗ ನಾ ಮಸ್ತ್ ಮಾಡೀನಿ. ಕೈಸಾ ಲಗ್ ರಹಾ ಹೈ ಫೇಸ್?
बहुत अच्छा लग रहा है।
मस्त लग रहा है ना? ग्लो ನೋಡ್ರಿ ಕಿನ್ ಫೇಸ್ ಮ್ಯಾಗ ಎಷ್ಟು ಚಂದ ಗ್ಲೋ ಬಂದದ, एकदम रिलीफ है.
हाँ
अच्छा लग रहा है ना?
बहुत।
ऐसे ठंड के टाइम में कोई ऐसा करे, एकदम बॉडी एकदम हाँ मस्त अच्छा लग रहा है ना?
<laughs> नींद आ जाती है हमें। हाँ।
ನೋಡ್ರಿ ಈಗ ಚಿಕ್ಕ ಇಬ್ರು ಮಸ್ತನತ ಓದ್ಕೋತ ಕುಂತಾರ. ಇಷ್ಟೊತ್ತನ ಜಗಾಡಿದ್ರು ಎಲ್ಲಾನು ಐತಿ. ಈಗ ಮಸ್ತನತ ಓದ್ಕೋತ ಕುಂತಾರ. ಈಗ ಅವ್ರ ಪಪ್ಪ ಅಂದ್ರೆ ಹೊರಗೆ ಹೋಗಿದ್ರು ರೊಕ್ಕ ತಕೊಂಬರ್ಲಕ. ಸೊ ಈಗ ನಾ ಏನು ಮಾಡ್ತೀನಿ, ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಒಂದೆರಡು ತರಕಾರಿ ತೊಗೊಂಡ್ ಬರ್ಲೇನಲ್ಲತ್ತೀನಿ. ಸೊ ಬರ್ರಿ ಹೋಗಮ್. ಚಳಿ ರೀ ಇಷ್ಟ ಅದ ರೀ, ಹೊರಗೆ ಹೋಲಕ್ ನಂಗೆ ಮನ್ಸಾಗಲ್ಲ ಆಗ್ಯದ. ಅಂದ್ರೆ ಭೀ ಬೇಕಾದ್ರೆ ಟಮಾಟೆ ಚಟ್ನಿ, ಸಾರ, ಸೋಯಾಬೀನ್ ಪಲ್ಯ ಮಾಡೋ ಬಂದಾರ. ಚಿಕ್ಕ ಬಿಕ್ಕು ಅಲ್ತಾರ, ಏನಾರ ತರಕಾರಿ ತೊಗೊಂಬ. ಅವ್ರ ಪಪ್ಪನೊಂದು ರೆಡಿ ಅವ್ರ ಪಪ್ಪರೇ ಬ್ಯಾಳಿ ಸಾರೇ ಮಾಡಲ್ಲತ್ತಿರು. ಚಿಕ್ಕಿನೇ ಬ್ಯಾಡ್ ಪಪ್ಪ ನನ್ನ ಗಪ್ಪಾಗ್ಬಿಟ್ಟಾರ. ಇಲ್ದ್ರೆ ಅವನಿಗೆ ಬ್ಯಾಳಿ ಸಾರು ಟಮಾಟೆ ಬ್ಯಾಳಿ ಸಾರು ಟಮಾಟೆನೇ ನಡೀತದ. ಪಟ್ಟಂತ ಹೋಗಿ ನಾ ಈಗ ಏನಾರ ತರಕಾರಿ ತೊಗೊಂಬರ್ತೀನಿ. ಚಿಕ್ಕು ಮಿಕ್ಕು ಏನು ಹೇಳ್ತೀನಿ ಕೇಳಿಸ್ತದ? ಇಷ್ಟ ಈಗ ನನಗೆ ಹ್ಯಾಂಗ್ ಕಾಣಿಸ್ತತ್ತೀರಿ, ಇಟ್ಟೆ ಕಾಣಿಸ್ಬೇಕು ನೋಡಿ. ಇವತ್ತ ಇವ್ರಿಬ್ರು ಭಾಳ ಭಾಳ ಜಗಳ ಮಾಡೋದು ಕಲ್ತಾರ್ರಿ ಫ್ರೆಂಡ್ಸ್ ಇವ್ರಿಬ್ರು. ನಾ ಏನ್ ಹೇಳ್ತೀನಿ ಕೇಳಿಸ್ತದ ಇಬ್ರಿಗೆ? ಆ
ನೋಡ್ರಿ, ಚಳ್ಯಾಗ ಹೊಂಟಾಳಿಕೆ ಬ್ಯಾಡ ಅಂದ್ರೂ.
ವಾಪಸ್ ಹೋಲಿ.
ನಾ ಹೋಗ್. ಏ ಬಾ ಬಾ ಬಾ, ಪರವಾಗಿಲ್ಲ ಬಾ.
ಹೋಗ ಕೇಸಿನ ಮೊದಲೇ ನಾ ಬರಲ್ಲಂದಿ, ನನ್ಗೆ ಕೈಗಳು ಮೊದಲು ಇದ್ರಾಗ ಧೂಪಚ್ಕೊಂಡ್ ಹೊಂಟೀನಿ. ಫುಲ್ ಆ ಪರ್ಯಂತ ಚಳಿ ಅದ ಇಲ್ಲಿಗ. ಮಾತಾಡಕ್ ಬರಲ್ಲ, ಹಲ್ ಹಿಂಗ್ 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 ಅಲ್ಲತ್ತವ್ರಿ.
ಈ ಕಡೆ ಬಾ, ಗಾಡಿ ಹೊಂಟದ.
ಚಳಿ ಭಾಳ ಅದ ರೀ ಫ್ರೆಂಡ್ಸ್. ನೋಡ್ರಿ ನಾವಿಲ್ಲಿ ಗೋಲಕತ್ತೀವಿ. ಇಷ್ಟು ಚಳಿ ಸ್ಟಾರ್ಟ್ ಆಗ್ಯದ್ರಿ. ಹೋಗಿ ನೋಡ್ರಿ, ಹೋಗಿ ಹೆಂಗ್ ಹೊಂಟದ್ ನೋಡ್ರಿ. ಆಕಿ ವಿಡಿಯೋ ವಿಡಿಯೋದಾಗ ಬರ್ತಾಳಂತ ಆಕಿ. ಹಾಯ್ ಕರ್, ಹಾಯ್.
ಬೀಸ್ ರೂಪಾಯಿ.
ಫೋನ್ ಪೇ ಮಾಡಿಲ್ಲ, ವಿಡಿಯೋ ಮಾಡಕತ್ತೀನಿ.
ಹಾ, ಪಟ ಪಟ್ ಮಾಡಿ.
ಏನ್ ಪಟಾಪಟ್ ಮಾಡಿ ಭಾಳ ನಡ್ದದ್ ನೋಡ್ರಿ ಸೋಂಗ. ಶ್ರೀ ಉಫೋನು, ಶ್ರೀ ಉಫೋನು, ಶ್ರೀ ಶ್ರೀ ಉಫೋನು ನೋಡಮ್ ಉಫೋನು.
अच्छा, अंकल के पास।
ನೋಡ್ರಿ ಇಲ್ಲಿ ಏನೋ ಶೇಂಗಾ ತಗೋಲಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಈಗ ಇಲ್ಲಿ ಹಿಂಗ್ ಮಾರ್ತಾರ ನೋಡ್ರಿ.
साठ के पाव, साठ की पाव।
ಅವ ಅವ ಇನ್ನ ಅವ್ ಮನ್ನಿದೆ ತಿಂದಿಲ್ಲ, ಮನ್ ತಗೊಂಡಿದ್ದೆ ತಿಂದಿಲ್ಲ ಅವ್ರಿಬ್ರು. ಇದನ್ನು ಹಂಗೆ ಕೂತದ, ಇದನ್ನು ಹಂಗೆ ಕುಂತದ. ಶೇಂಗಾ ಅಟ್ಟೆ ಖಲಾಸ್ ಮಾಡ್ಯಾರ.
ಇದು ನೀ
ದನ ಕಾಯವನೇ ಇಲ್ಲ. ಇಲ್ಲಿ ನೋಡ್ರಿ ಬದ್ನಿಕಾಯಿ ನೋಡ್ರಿ ಈಗ. ಏ ಇಲ್ಲಿ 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 ಪೂರಾ ಫ್ಯಾಮಿಲಿ ಅದಾರೋ ಇಲ್ಲಿ. ಚಿಕ್ಕಿ ಬಿಕ್ಕಿನ ತೋರಿ.
ಇದು ನಾ ಇದ್ದೀನಿ, ಇದು ನೀ ಇದ್ದೀ.
ದನ ಕಾಯವನೇ ಹಂಗಿಲ್ಲ ಹಂಗಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ ಆಪ್ಕೋ ಭಿ ಆಪ್ಕೋ ಭಿ ಬನಾನಿ ಹೈ. ಇಲ್ಲಿ ನೋಡ್ರಿ ಮಸ್ತ್ ಅನ್ನತ್ತ. ಇಲ್ಲಿ ನೋಡ್ರಿ ಅಂಕಲ್ ಆಂಟಿ ಹೆಂಗ್ ಕೂತಾರಿ ಕಾಸ್ಕೋತೀಗ ಇಲ್ಲಿಗ. ಠೀಕ್ ಹೈ ಅಂಕಲ್ ಜಿ ಬನಾ ದೇಂಗೆ. ನೋಡ್ರಿ ಈಗ ಬ್ರೆಡ್ ಮತ್ತಂದ್ರ ಹಾಲ್ ತಗೊಲಕತ್ತೀವಿ ನೋಡ್ರಿ. ನಾವ್ ಇಲ್ಲಿ ದುಕಾನ್ ಬಂದೀವಿ. ಡೆಲ್ಲಿದಾಗ ಗಾಳಿ ಹೆಂಗ್ ಬೀಸ್ಲತ್ತದ ನೋಡ್ರಿ. ಆಗ ಗಾಳಿ ಸಿಕ್ಕಾಪಟ್ಟೆ ಬೀಸ್ಲತ್ತದ್ರಿ ಫ್ರೆಂಡ್ಸ್. ನಾವು ನೋಡ್ರಿ ಫ್ರೆಂಡ್ಸ ಬ್ರೆಡ್, ಹಾಲ ಮತ್ತಂದ್ರೆ ಶೇಂಗಾ, ಕೊತ್ತಂಬರಿ ಮತ್ತಂದ್ರೆ ಗೋಬಿ ತೊಗೊಂಡ್ ಬಂದೀವಿ ನೋಡ್ರಿ. ತತ್ತಿ ಅಂಡ ಗೋಬಿ ಬೇಕಂತ ಅದಕ್ಕೆ ಈಗ ಮತ್ತೆ ವಾಪಸ್ ಹೊಳ್ ಹೋಗ್ಯಾರ ನೋಡ್ರಿ ತತ್ತಿ ತರ್ಲಕ್ ಮೂರು ಮಂದಿ. ಖರೆ ಹೇಳ್ತೀನಪ್ಪ, ಇವ್ರು ನಾನ್ ವೆಜ್ ತಿನ್ಲಿಲ್ಲ ಅಂದ್ರೆ ಇವ್ರು ನಡೆಯಲ್ಲ ನೋಡ್ರಿ ಫ್ರೆಂಡ್ಸ್. ಎಷ್ಟು ಕಂಟ್ರೋಲ್ ಮಾಡತ್ತೀನಿ ಇವ್ರಿಗೆ ನಾ ಅಂದ್ರೆ ಭೀ ಕಂಟ್ರೋಲೇ ಆಗಲ್ಲ ಆಗ್ಯಾರ ನೋಡ್ರಿ. ಈಗ ಮತ್ತೆ ಹೋಗ್ಯಾರ, ಈಗ ನೋಟ್ಬುಕ್ ತೊಗೊಂಬರ್ತೀವಿ, ತತ್ತಿ ತೊಗೊಂಬರ್ತೀವಿ, ಅದು ತೊಗೊಂಬರ್ತೀವಿ, ಇದು ತೊಗೊಂಬರ್ತೀವಿ ಅಂತ.
ನಡಲ್ರಿ ಹಿಂಗಂದ್ರೆ ಮಾತು. ನಾಳೆ ಎಳ್ಳಮಾಸಿ ಅದಂತ್ರಿ. ಯಾರ್ಯಾರ ಮನ್ಯಾಗ ಏನೇನು ಮಾಡ್ಲಕತ್ತೀರಿ ನನಗೆಲ್ಲರೂ ಕಾಮೆಂಟ್ನಾಗ ಹೇಳ್ರಿ. ನನಗೆ ಪುಂಡಿ ಪಲ್ಯ ಕಡಬ ಅಂತಂದ್ರೆ ಭಾಳ ಭಾಳ ಇಷ್ಟ ನೋಡಿ. ನೀವೇ ನೋಡಿರ್ಬೇಕು ನಾನು ವಿಡಿಯೋದಾಗ, ಬಾಯಾಗ ನೀರು ಹೊಂಟದ್ರಿ ನನಗೆ ಈಗ ಎಲ್ಲಿ ಒಂದು ಸೋನ. ನಾಳೆ ಎಲ್ಲರೂ ತಿಂತಾರೆ, ನಾನೇ ತಿನ್ನಂಗಿಲ್ಲ ನೋಡ್ರಿ. ನೋಡ್ರಿ ನಾ ಈಗ ಏನು ಮಾಡ್ಕೊಲತ್ತೀನಿ ಅದಕ್ಕೋಸ್ಕರ ನೋಡ್ರಿ ಇಲ್ಲಿ ಗೋಬಿ ತೊಗೊಂಡೀನಿ, ಮತ್ತು ಇಲ್ಲಿ ಉಳ್ಳಾಗಡ್ಡಿ ಟಮಾಟೆ ತೊಗೊಂಡೀನಿ ರೀ, ಮತ್ತು ಇಲ್ಲಿ ತತ್ತಿ ತೊಗೊಂಡೀನಿ. ಈಗ ಬಡ ಬಡ ಈಗ ಉಳ್ಕೋಬೇಕು, ಮತ್ತಂದ್ರೆ ಒಂದು ನಾಲ್ಕು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್ ನಾ ಈಗ ಜಲ್ದಿ ಜಲ್ದಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಹಿಟ್ಟು ನಾದ್ಕೊಲತ್ತಾಳ ಫುಲ್ಕೆ ಮಾಡೋ ಸಲುವಾಗಿ.
ಹ್ಞೂ ಮತ್ತು ನೋಡ್ರಿ ಈಗ ನಾ ಅಂಡ ಗೋಬಿ ಮಾಡ್ಕೊಲತ್ತೀನಿ. ರೈಸ್ ಇತ್ತಲ್ಲಿ ರೈಸ್ ಚಂದನತ್ತ ಗರಂ ಮಾಡಿ ಇಟ್ಬಿಟ್ಟಿನಿ. ಅಂಡ ಗೋಬಿ ಮಾಡೋ ಸಲುವಾಗಿ ನಾ ಏನು ತೊಗೊಂಡೀನಿ, ಎಲ್ಲಕ್ಕಿಂತ ಫಸ್ಟ್ ನಾ ಗೋಬಿಗಳಿಗೆ ಏನು ಮಾಡೀನಿ, ಚಂದ ಕಟ್ ಮಾಡ್ಕೇಸಿಂದ ನೋಡ್ರಿ ಒಂದು ಕುದಿ ಬರಂಗ ಏನು ಮಾಡೀನಿ, ಇದಕ್ಕೆ ಕುದಿಸ್ಕೊಂಡ್ಬಿಟ್ಟಿನಿ ನೋಡ್ರಿ. ಮತ್ತೆ ನಾಲ್ಕಿನ ತತ್ತಿ ತೊಗೊಂಡೀನಿ ರೀ, ಉಪ್ಪು, ಅರಿಶಿಣ, ಮಸಾಲೆ ಖಾರ, ಪುಡಿ ಖಾರ, ಮತ್ತಂದ್ರೆ ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಳ್ಳಾಗಡ್ಡಿ, ಟಮಾಟೆನೂ ತೊಗೊಂಡು ಕೇಸಿ ಇಟ್ಕೊಂಡಿನಿ. ಏನೇನು ಮಾಡ್ತೀನಿ, ಫಸ್ಟಿಗೆ ಹಿಟ್ಟನ್ನ ಹಾಕೊಂಡು ಅದು ಪಾಣೆ ಹೊಡ್ಕೊಂಡು ಆಮೇಲೆ ಚಪಾತಿ ಮಾಡ್ಕೊತೀನಿ ನೋಡಿ. ನಾ ಈಗ ಅಂಡ ಗೋಬಿ ಪಲ್ಯ ಮಾಡ್ಕೊಲತ್ತೀನಿ. ಇಲ್ಲಿ ಎಣ್ಣೆನೂ ಗರಂ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕೊಲತ್ತೀನಿ ರೀ. ನೋಡ್ರಿ ನಾ ಈಗ ಇಷ್ಟು ಉಳ್ಳಾಗಡ್ಡಿ ಹಾಕೊಂಡಿನಿ. ಇದು ಒಂದು ಸ್ವಲ್ಪ ಫ್ರೈ ಅಲ್ರಿ. ಆಮ್ಯಾಗ ಏನು ಹಾಕ್ತೀನಿ ಇದ್ರಾಗ ಅಂದ್ರೆ ಮಸಾಲೆ ಮತ್ತಂದ್ರೆ ಟಮಾಟೆ ಹಾಕೊಂಡು ಚಂದ ಫ್ರೈ ಮಾಡ್ಕೊತೀನಿ ನೋಡ್ರಿ ಫ್ರೆಂಡ್ಸ್. ಉಳ್ಳಾಗಡ್ಡಿಗೆ ಚಂದನತ್ತ ಫ್ರೈ ಆಗ್ಯದ. ಇದ್ರಾಗ ಏನು ಮಾಡೀನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ ರೀ. ಮತ್ತೇನು ಹಾಕೊಲತ್ತೀನಿ ಅಂದ್ರೆ ನೋಡ್ರಿ, ಇದ್ರಾಗ ನಾ ಈಗ ಇದು ಹಾಕೊಲತ್ತೀನಿ ರೀ ಟಮಾಟೆ ಅವಲ್ರಿ, ಕಟ್ ಮಾಡಿ ಟಮಾಟೆ ಮತ್ತಂದ್ರೆ ಮಸಾಲೆ ಹಾಕೊಂಡು ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ತತ್ತಿ ಗೋಬಿ ಎರಡು ಹಾಕಿ ಫ್ರೈ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಮಸಾಲೆ ಈಗ ಚಂದನತ್ತ ಫ್ರೈ ಆಗ್ಯದ. ಇಲ್ಲಿ ನೋಡಿ ಸೈಡಿಗೆಲ್ಲ ಹಿಂಗೆ ಎಣ್ಣೆ ಬಿಡ್ಲಕತ್ತದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಗೋಬಿ ಹಾಕೊಂಡ್ಬಿಡ್ತೀನಿ. ಈ ಗೋಬಿ ಹಾಕಿನಿ ಇದಕ್ಕೆ ಚಂದನತ್ತ ಏನು ಮಾಡ್ತೀನಿ, ಇದಕ್ಕೆ ಜರ ಫ್ರೈ ಮಾಡ್ಕೊತೀನಿ ಇದಕ್ಕೆ. ಈಗ ನೋಡ್ರಿ ಗೋಬಿ ಹಾಕಿ ಚಂದನತ್ತ ಈಗ ಫ್ರೈ ಮಾಡ್ಕೊಂಡಿನ್ರಿ. ಇದಕ್ಕೊಂದು ಎರಡು ನಿಮಿಷ ನೋಡ್ರಿ ಉಂಗಾಯಿಸ್ತೀನಿ. ಆಮ್ಯಾಗ ಇದ್ರಾಗ ತತ್ತಿ ಹೊಡೆದಾಕ ಇನ್ನೊಂದು ಎರಡು ನಿಮಿಷ ಉಂಗಾಯ್ದಲ್ರಿ ಪಲ್ಯ ರೆಡಿ ಆಗ್ಬಿಡ್ತದ ನೋಡ್ರಿ. ಆಮೇಲೆ ಕೊತ್ತಂಬರಿ ತತ್ತಿ ಎರಡು ಹಾಕ್ಬಿಡ್ತೀನಿ ರೀ ಇದ್ರಾಗ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ತ ಈಗ ಗೋಬಿ ಕುದ್ದದ್ ನೋಡ್ರಿ, ಎಷ್ಟೊಂದು ಕುದಿಲಿಕತ್ತದ. ಇದ್ರಾಗ ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ, ತತ್ತಿಗಳು ನೋಡ್ರಿ ಒರ್ದ್ ಹಾಕ್ಬಿಡ್ತೀನಿ. ಚಂದನತ್ತ ತತ್ತಿ ಒಡೆದು ಹಾಕ್ಬಿಡ್ತೀನಲ್ರಿ. ಆಮೇಲೆ ಮಾಡ್ತೀನಿ ಇನ್ನೊಂದ್ ಎರಡು ನಿಮಿಷ ಚಂದನತ್ತ ಉಂಗಾಯಿಸ್ಕೊಂಡ್ಬಿಡ್ತೀನಿ ರೀ. ಅಂಡ ಗೋಬಿ ರೆಡಿ ಆಗ್ಬಿಡ್ತದ ನೋಡ್ರಿ ಫ್ರೆಂಡ್ಸ್. ನೀವು ಒಂದ್ಸಲ ನಿಮ್ಮ ಮನ್ಯಾಗ ನೀವು ಮಾಡ್ಕೇಸಿಂದ ನೋಡ್ರಿ, ಭಾರಿ ಟೇಸ್ಟಿ ಹತ್ತದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ತತ್ತಿ ಹಾಕ್ಯಾರ ನೋಡ್ರಿ, ಹೆಂಗ್ ಬಾಯ್ಲ್ ಆಲತ್ತವ.
ಹ್ಮ್ ಹ್ಮ್ ಬಾಯ್ಲ್ ಅಲತ್ತರಿ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ mixing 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 ಮಾಡ್ಬೇಕ್ರಿ. ಸಾವಕಾಶ ಪ್ರೀತಿ ಪ್ರೀತಿ ನಿಂತ್ರಿ ಯಾವುದೇ ಅಡ್ಗೆ ಮಾಡ್ರಿ ಪ್ರೀತಿ ನಿಂತ ಮಾಡ್ರಿ, ಭಾರಿ ಟೇಸ್ಟಿ ಆಗ್ತದ ನೋಡ್ರಿ. ಇದಕ್ಕೊಂದ್ ಎರಡು ನಿಮಿಷ ನಾ ಯಾಕೆ ಉಮ್ಗಾಯಿಸ್ಬೇಕಂತಂದ್ರ ನೋಡ್ರಿ, ಇದೇನೀಗ ಹಿಂಗ ಒಂದ್ ಟೈಪ್ ಹಿಂಗ ಜಲಿ ಜಲಿ ಟೈಪ್ ಅನ್ಸ್ಲತ್ತದಲ್ರಿ. ಇದ್ರಾಗ ಈಗ ನೀರಿನ ಅಂಶ ಏನದ ಅಲ್ರಿ, ಹಾ ಸೊ ಅದು ಈಗ ಏನಾಗ್ತದ ಅಂದ್ರೆ ಎಲ್ಲ ಸೋಕ್ ಆಗ್ಬೇಕ್ರಿ, ಎಲ್ಲ ಆಣ್ಬೇಕ್ರಿ, ಎಲ್ಲ ಕರಗಬೇಕ್ರಿ.
ಲಿಕ್ವಿಡ್ ಲಿಕ್ವಿಡ್ ಲಿಕ್ ಎಲ್ಲ ಲಿಕ್ವಿಡ್ ಫಾರ್ಮ್ ಸಾಲಿಡ್ ಆಗ್ಬೇಕು.
ಹ್ಮ್ ಸೊ ಇದ್ರ ಜೊತೆನೇ ಏನ್ ಮಾಡಮ್ರಿ, ಮಸ್ತ್ ಅನ್ನತ್ತ ನೋಡ್ರಿ ಕೊತ್ತಂಬರಿ, ಎಕ್ದಮ್ ಹಸರ್ ಹಸರ್ ಕೊತ್ತಂಬರಿ ಇದ್ರಾಗ ಒಕಟೆ ಬಿಡಮ್ರಿ ಫ್ರೆಂಡ್ಸ್.
ನೋಡಿ, ರೊಟ್ಟಿ ನಡೆದ ಬಿಸಿ ಬಿಸಿ. ಪಲ್ಯ ರೆಡಿ ಆಗ್ಯದ ಆಲ್ರೆಡಿ.
ಮಸ್ತ್ ಅನ್ನತ್ತ ಗರಂ ಗರಂ ಫುಲ್ಕೆ ನಡ್ದಾವ.
ಚಳಿ ಮಾತ್ರ ಭಾಳ ಬಿಟ್ಟು.
ಹ್ಮ್ ಫುಲ್ಕೆ ನೋಡ್ರಿ, ಫುಲ್ಕೆ. ಇವನ್ ಮಾರಿ ಹಂಗ ಇವನ್ ಮೂಗಿನ ಹಂಗೆ ಉಬ್ಬೇವ್ರಿ. ಹೇಳಿದ್ ಮಾತ್ ಕೇಳಂಗಿಲ್ಲಲ್ರಿ. ಇಲ್ಲಿ ಪಲ್ಯ ರೆಡಿ ಆಗ್ಯದ್ರಿ ಫ್ರೆಂಡ್ಸ್. ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಈಗ ಅಂಡ ಗೋಬಿನೂ ರೆಡಿ ಆಗ್ಯದ. ಹೋಗಿ ಮಸ್ತ್ ಅನ್ನತ್ತ. ಈಗ ಊಟ ರೆಡಿ ಆಗ್ಯದ. ಆಯ್ತು, ಈಗ ಊಟ ಮಾಡಾದ್ರಿ. ಜ- ಜಲ್ದಿ ಊಟ ಮಾಡ್ಲತ್ತೀವ್ರಿ ನಾವು.
ಹ್ಞೂ
ನಮ್ಮ ಮಮ್ಮಿಗೆ ಎಲ್ಲ ಆಯ್ತು. ಈಗ <coughs> ರೊಟ್ಟಿಗೆ ತುಪ್ಪ ಹಚ್ತಾರ.
ನನಗ ಏನಂತಾರೆ, ಮುಂಜಾಳಿ ಇದು ಮಾಡೋ ಟೈಮ್ನಾಗ ಅನ್ನ ಗರಂ ಮಾಡ್ಬೇಕಂದಾಗ ಒಮ್ಮಿಗೊಮ್ಮಿಗೆ ಗ್ಯಾಸ್ ಖತಮ್ ಐತಂತ ತಿಳ್ಕೊಂಡ್ರೆ ನನ್ ಲೈಟ್ರೇ ನಡೆಯಲಿ ಆಗೈತಿ. ಆಮ್ಯಾಗ ಇನ್ನೊಂದ್ಸಲ ಹಿಂಗ ಗ್ಯಾಸ್ ಎತ್ತಿ ಮಾಡ್ಕೇಸಿ ನೋಡಿದ್ರೆ ಗ್ಯಾಸ್ ಏನ ಇತ್ತು. ಬಟ್ ಗ್ಯಾಸ್ ಖಲಾಸ್ ಆಗೋ ಪೊಸಿಷನ್ದಾಗೆ ಅದ ರೀ. ಇವತ್ತು ನಾಳೆ ಖಲಾಸ್ ಆಗ್ತದ, ಗ್ಯಾಸ್ ತುಂಬಿಸ್ಕೊಂಬರ್ಬೇಕು. ಮೊನ್ನೆ ದಿನ ಬರೀ ಮೂರೇ ಕೆಜಿ ತುಂಬಿಸ್ಕೊಂಡ್ ಬಂದಿದ್ವಿ ನಾವು. ಸೊ ಈಗ ಒಂದ್ ಎರಡು ವಾರ ಐತಿ ನಡ್ಲಿತ್ತದ ಮೂರ್ ಕೆಜಿದಾಗ. ಈಗ ಏನ್ ಮಾಡ್ತೀನಿ, ಬಡ ಬಡ ಇವ್ರಿಗೆ ಮೂರು ಜನಕ್ಕ ಚಪಾತಿಗೆ ತುಪ್ಪ ಹಚ್ಲತ್ತೀನಿ. ಮೂರು ಮಂದಿ ಸಲುವಾಗಿ ನನಗೆ ಎರಡೇ ಚಪಾತಿ ಮಾಡೀನಿ ನಾ, ತುಪ್ಪ ಹಚ್ಲಾರ್ದು ಒಬ್ಬರಿಗೆ ಇಟ್ಬಿಟ್ಟಿನಿ. ಇವ್ರಿಗೆ ಏನ್ ಮಾಡತ್ತೀನಿ, ಮಸ್ತ್ ಮತ್ತ ನೋಡ್ರಿ, ಚಪಾತಿಗೆ ತುಪ್ಪ ಹಚ್ಲತ್ತೀನಿ ಈಗ ನೋಡ್ರಿ. ಹಂಗೆ ಜೊತೆ ಜೊತೆ ಹಾಲ್ನು ಕಾಸ್ಕೊಲತ್ತೀನಿ. ಆಯ್ತು, ಇದು ತುಪ್ಪ ಹಚ್ಚತನ ಹಾಲ್ನು ಕಾಯ್ತಾವಲ್ರಿ. ಆಯ್ತು, ಈಗ ಫಸ್ಟ್ ಊಟ ಮಾಡಮ್ರಿ. ಯಾಕಂದ್ರ ಇವತ್ತು ಜರ ಊಟ ಇದು ನಾಷ್ಟ ಮಾಡ್ಬೇಕಂದ್ರೆ ನಮಗ್ ಚಲೋ ದೀಡಾಗಿತ್ತು. ಮಧ್ಯಾಹ್ನದು ಹೇಳೋದೇ ಲೇಟ್ ಆಗ್ಯದಿದ್ವಿ. ಆಮ್ಯಾಗ ಇವತ್ತು ಆಮ್ಯಾಗ ಯಾರು ಏನು ಉಣ್ಲಿಲ್ಲ ಮಾಡ್ಲಿಲ್ಲ. ಹಾಲು ಕಾದು ನೋಡ್ರಿ. ಈಗ ಸ್ವಲ್ಪ ಅಡ್ಗೆ ಜ ಜಲ್ದಿನೇ ಮಾಡೀನಿ ನೋಡಿ ಫ್ರೆಂಡ್ಸ್. ಈಗ ಅಡ್ಗೆ ರೆಡಿ ಆಗ್ಯದ. ಬರ್ರೀಗ ಮಸ್ತನತ್ತ ಊಟ ಮಾಡಮಿ. ಅಡ್ಗೆದಾಗ ಏನದ ಅಂದ್ರೆ ನೋಡ್ರಿ, ಈಗ ಅಂಡ ಗೋಬಿ ಮಾಡೀನಿ, ಮತ್ತಂದರ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದರ ರೈಸ್ ನೋಡ್ರಿ ಫ್ರೆಂಡ್ಸ್. ಬರ್ರೀಗ ಊಟ ಮಾಡಾಮ್ರಿ.
ನೋಡ್ರಿ, ಊಟ ನಮ್ದು ಎಲ್ಲರದು.
ಊಟ ಮಾಡಮಿ.
ಊಟ ಮಾಡಮ್ ಬರ್ರಿ.
ಹೆಂಗಾಗ್ಯದ ಅಂಡ ಗೋಬಿ?
ಹ್ಞೂ, ಬಾರಿ ಮಸ್ತ್.
ಆ ಮಸ್ತ್ ಆಗ್ಯದ. ಚಿಕ್ಕು ಮಿಕ್ಕು ಹೆಂಗಾಗ್ಯದ?
ಮಸ್ತ್.
ನಮ್ಮ ಮನ್ಯಾಗ ಹಬ್ಬ ಇರ್ಲಿ ರೀ, ಹುಣ್ಣಿ ಇರ್ಲಿ ರೀ, ಅದ್ರ ಏನಿರ್ಬೇಕು ಶ್ರೀ?
ಊಟ.
ಚಿಕನ್ ತತ್ತಿ.
ಊಟ ರೀ ಎಲ್ಲರ ಮನ್ಯಾಗ ಇರ್ತದ.
ಹ್ಞೂ.
ನಾನ್ ವೆಜ್ ಇರ್ಬೇಕು. ಹ್ಮ್.
ನೋಡ್ರಿ ಫ್ರೆಂಡ್ಸ್, ನಾವೆಲ್ಲರೂ ಕಲ್ಕೇಸಿ ಮಸ್ತ್ ಅನ್ನತ್ತ ಈಗ ಪಿಕ್ಚರ್ ನೋಡ್ಕೊತ ಕುಂತೀವಿ ನೋಡ್ರಿ. ಶಿವರಾಜ್ ಕುಮಾರ್ ಅವ್ರ ಪಿಕ್ಚರ್ ನೋಡ್ತೀವಿ. ಮಸ್ತ್ ಅದ್ರಾಗ ಒಂದ್ ಕಾಮಿಡಿ ಬಂದೈತಿ, ಇಬ್ರು ನಗ್ಲಕತ್ತಾರ. ಒಂದ್ ಹೆಸರು ನಿಂತ ಇಷ್ಟ್ ನಗ್ಲತ್ತಾರಿ. ಈಗ ಗಪ್ಪ ಕುಂದ್ರ ಏನಾರ ಅಂದ್ರೆ ಮತ್ತೆ ಜಬ್ ಜಬ್ ಹೊಡಿತೀವಿ ನೋಡಿ.
ಇಲ್ಲಿ
ಈಗ ಈಗ ಬ್ಯಾಡ್ ಮ್ಯಾನಸ್ ಶ್ರೀ. ಹಿಂಗದ್ರ ಹಿಂಗ್ ಹಿಂಗ್ ಎತ್ ಈಗ ಅವ ಹೆಂಗ್ ಹಿಂಗ್ ಕೊಚ್ಚ ಕಚ್ಚ ಕಚ್ಚ ನಾನು ಹಿಂಗ್ ಕೊಚ್ಚ ಬಿಡ್ತೀನಿ ನೋಡಿ, ಪಚ ಪಚ. ಮಿಕ್ಕು ಏನಂತ ಎಲ್ಲಿ ಹೋತಾರ ಅಲ್ಲಿ ಬೆಂಕಿ ಹಚ್ಚ ಬರ್ತದೆ.
ನೋಡ್ರಿ ಗೈಸ್, ಒಂದ್ಸತಿ ರಾಮ ಪೊಲೀಸ್ ಸ್ಟೇಷನ್ ಹಚ್ಚಿದ್ರ, ಮತ್ತ ಆಮ್ಯಾಗ
ಇಜ್ಜತ್ ಕೊಡ್ಬೇಕು ಹಚ್ಚಿದ್ರು.
ಹಚ್ಚಿದ್ರ, ಮತ್ತ ಆಮ್ಯಾಗ ಒಂದ್ ಹಾಸ್ಪಿಟಲ್ ಹಚ್ಚಿದ್ರು.
ಹ್ಮ್ ಹ್ಮ್ ಮೆಡಿಸನ್.
ಅದು ಏನು ಮೆಡಿಸನ್.
Fake medicine.
ಮಿಕ್ಕು ಏನಂತಾನ, ಎಲ್ಲಿ ಹೋತಾರ ಪಪ್ಪ ಅಲ್ಲಿ ಬೆಂಕಿನೇ ಹಚ್ಚ ಬರ್ತಾರ ನೋಡ್ ಪಪ್ಪ, ಎಲ್ಲಿ ಹೋತಾರ ಅಲ್ಲಿ ಬೆಂಕಿನೇ ಹಚ್ಚ ಬರ್ತಾರ ನೋಡು ಪಪ್ಪ, ಎಲ್ಲಿ ಹೋತಾರ ಅಲ್ಲಿ ಮಡ್ರೆ ಮಾಡಿ ಬರ್ತಾರ ಪಪ್ಪ ಅಂತ. ಪಿಕ್ಚರ್ ನೋಡ್ಕೋತ ಕುಂತೀನಿ ಶ್ರೀ. ಯಾವ ಪಿಕ್ಚರ್ ಶ್ರೀ?
पापा एक सेकंड, एक सेकंड निकालो निकालो।
ಇದಕ್ಕಾರ ಬರೇ ನಿದ್ದಿನೇ ಬರ್ತದೆ. ಇದಕ್ಕೆ ಪಿಕ್ಚರ್ ಹೆಸರು ಹೇಳು.
ओ भाई,
ಓಯ್, ಪಿಕ್ಚರ್ ಪಿಕ್ಚರ್ ಹೆಸರು.
ಹ್ಮ್ ಭೈರತಿ ರಣಗಲ್.
ಹಾ, ಸೊ ಈಗೆಲ್ಲರೂ ಪಿಕ್ಚರ್ ನೋಡತ್ತೀವಿ.
आपको दिखाता हूँ, एक सेकंड रुको रुको, अरे रुको तो सही, अरे रुको तो एक
ಏ ಬಿಡ್ತಿಲ್ಲ ನೋಡಿ ಈಗ ಮತ್
ಇಲ್ಲ,
सेकंड दिखाओ।
ಮಿಕ್ಕು ಹೇಳತ್ತಿ ನೋಡ್. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ? ಎಲ್ಲರೂ ಏನ್ ಮಾಡ್ಬೇಕು?
लाइक ಮಾಡಿ, शेयर ಮಾಡಿ, सब्सक्राइब ಮಾಡಿ।
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಕ್ ಬಳಾಮಿ.
पापा अपना एक मिनट रुको ना, फेस्टिवल मारो पापा, आपको दिख जाएगा फेस्टिवल।
ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮೋರು,
ओ
ನೀವು ನಮ್ಮ
ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್ರಿ.
हटाओ मत, लगाओ।
ಎಲ್ಲರಿಗೂ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಎಲ್ಲರಿಗೂ ಇದೇ ಒಳ್ಳೇದು ಮಾಡಿ. ಈಗ ಈಗ ಇವನಿಗೆ ಬ್ಲಾಗ್ ಎಂಡ್ ಆಗ್ಬೇಕು ಏನಾಗ್ತದ ಮಿಕ್ಕಿ ಇವನಿಗೆ ಚಿಕ್ಕು ಇವನ್ ಜೊತೆ
ಅವನ ಕತಿ ಅಂಟ.
ಇಲ್ಲ, ಅಲ್ಲಿ ಬೆಂಕಿ ಹಚ್ಚೋದು ಮಾಡ್ರೆ ಮಾಡೋದು ಇವಂದೇನಾಗ್ತದ?
ಇವಂದ ಎಡ್ಡು ಆತ ಮಟ್ರ ಮಾಡಿ.